ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವ ಎಂ ಬಿ ಪಾಟೀಲ್ ಪತ್ರಿಕಾ ದಿನಾಚರಣೆ ಸಂದರ್ಭದಲ್ಲಿ ಜಿಲ್ಲೆಯ ಪತ್ರಕರ್ತರಿಗೆ ತಮ್ಮ ಅಧ್ಯಕ್ಷತೆಯಲ್ಲಿರುವ ಪ್ರತಿಷ್ಠಿತ BLDE ಸಂಸ್ಥೆಯ ವತಿಯಿಂದ ಹೆಲ್ತ್ ಕಾರ್ಡ್ ಕೊಡುವುದಾಗಿ ಭರವಸೆ ನೀಡಿದ್ದರು. ಈ ಹಿನ್ನೆಲೆಯಲ್ಲಿ ಇಂದು ಸರಳ ಸಮಾರಂಭದಲ್ಲಿ ಹೆಲ್ತ್ ಕಾರ್ಡ್ ವಿತರಿಸಿದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಸಂಗಮೇಶ್ ಚೂರಿ, ಹಿರಿಯ ಪತ್ರಕರ್ತರಾದ ಮಹೇಶ್ ಶೆಟಗಾರ್, ಗುರು ಕಮ್ತರ್, ಅಶೋಕ್ ಯಡಹಳ್ಳಿ, ಮೋಹನ್ ಕುಲಕರ್ಣಿ, ಡಿ ಬಿ ವಡವಡಗಿ, ಗುರುರಾಜ್ ಗದ್ದನಕೇರಿ ಸೇರಿದಂತೆ ಸಂಘದ ಪದಾಧಿಕಾರಿಗಳು ಹಾಗೂ ತಾಲೂಕು ಘಟಕಗಳ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಪತ್ರಕರ್ತರಿಗೆ ಹೆಲ್ತ್ ಕಾರ್ಡ್ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಸಾಂಕೇತಿಕವಾಗಿ ಕಾರ್ಡ್ ವಿತರಿಸಿ ಮಾತನಾಡಿದ ಸಚಿವ ಎಂ ಬಿ ಪಾಟೀಲ್, ಪತ್ರಕರ್ತರು ಕ್ಷೇಮವಾಗಿ ಆರೋಗ್ಯದಿಂದ ಕೆಲಸ ಮಾಡಬೇಕು. ಈ ಕಾರ್ಡ್ ಕೇವಲ ನಿಮ್ಮ ಮುಂಜಾಗ್ರತೆ ತಪಾಸಣೆ ಕುರಿತು ಉಪಯೋಗವಾಗಲಿ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲೇ ಇದೆ ಎಂದು ಸಲಹೆ ನೀಡಿದರು.
Esteemed member of the organization, Doctor Jairaj sir, and our esteemed uh, Vice Chancellor sir, who always want us to reach people, uh, Doctor R S Mudhol sir, and uh, President of the District uh, uh, Patrakarta Sangha of Vijayapur, Sri Sangamesh Churi sir, and our esteemed member, Doctor Mantesh, and other esteemed members of the press. I take this opportunity to welcome all of you, and uh, I just want to tell uh, the vision behind this. Idu, this is the vision of the founding fathers to reach the society as much as possible. We are making an attempt through the support of the management and particularly led by C M B Patil that we are trying to reach the vision of the founding fathers. So in this contest, in this contest, uh, we would be looking forward uh, for the uh, establishing a system where society people get the most benefit out of this organization. This is one of the uh, thing which uh, our chancellor has supported. So it's a card which will be distributed to you, all of you. ಅದನ್ನ ಎಲ್ಲರಿಗೂ ನೀವು ಮುಟ್ಟುವಂಗೆ ಮಾಡ್ತೀವಿ. ಇದ್ರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ನೀವು ಒಬ್ಬರೇ ಅಲ್ಲ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆರು ಮಂದಿಗೆ, ಅಂದ್ರೆ ತಂದೆ ತಾಯಿ ಇಬ್ರು ಮಕ್ಕಳಿಗೆ. ಸೊ ಇದು ನಿಮ್ಗೆ ಇಬ್ರು ಮಕ್ಕಳು ಹದಿನೆಂಟು ವರ್ಷಕ್ಕೆ ಇರುವಂತ ಒಳಗಿರುವಂತ ಮಕ್ಕಳಿಗೆ ಇದು ನಿಮ್ಗೆ ಅಪ್ಲೈ ಆಗುತ್ತೆ. ಸೊ ಇದರಲ್ಲಿ ಏನೇನ್ ನಿಮ್ಗೆ ಇರುತ್ತೆ ಅಂದ್ರೆ, registration is free, O P D registration is free. So any day, any time you can come, O P D registration is free. ಅದ್ರ ಜೊತೆನೂ ಬ್ಲಡ್ ಟೆಸ್ಟ್ ನಲ್ಲಿ ಟ್ವೆಂಟಿ ಪರ್ಸೆಂಟ್ ರಿಯಾಯಿತಿ ದರದಲ್ಲಿ ನಾವು ಮಾಡ್ತಾ ಇರ್ತೀವಿ. ಆಮೇಲೆ small surgery. Yes sir, yes sir. See, this is one of the ಸಮಾಜಮುಖಿ ಅಂತ ಹೇಳೋದು. Sorry for that sir, it's fifty percent. So fifty percent ನಿಮ್ಗೆ ರಕ್ತ ತಪಾಸಲ್ಲಿ ಫ್ರೀ ಆಗುತ್ತೆ. ಆಮೇಲೆ ನಿಮ್ಗೆ ಒಂದು ಇನ್ನೊಂದು ವಿಶೇಷ ಹೇಳ್ತೀನಿ. ಈಗ ನಾವು we are introducing another three hundred blood test more. ಅಂದ್ರೆ ನಿಮ್ ಮುಂದೆ ಎಲ್ಲೂ ಕಳಿಸ್ಬೇಕಾಗಿಲ್ಲ. ನಿಮ್ದು ಯಾರೇ ಇಲ್ಲಿ ಅಂದ್ರೆ ನಿಮ್ಗೆ ಯಾರೇ ಹೊರಗಡೆ ಇದ್ರೆ ಇಲ್ಲಿಂದ ನಾವು ಎಲ್ಲ ಟೆಸ್ಟ್ ಮಾಡ್ತಾ ಇದೀವಿ. ನಮ್ಮ ಲ್ಯಾಬೊರೇಟರಿ ಎನ್ ಎ ಕ್ರಿಯೇಟ್ ಆಗ್ತಾ ಇದೆ ಒಂದು ಸಿಕ್ಸ್ ಮಂತ್ಸ್ ನಲ್ಲಿ. ಸೊ ಬ್ಲಡ್ ಟೆಸ್ಟ್ ನಿಮ್ಗೆ ಬಹಳ ಮಹತ್ವ ಸಿಗುತ್ತೆ. ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಹೇಳ್ತಾರೆ. ಆಮೇಲೆ all O P D basis procedures ಅಂದ್ರೆ sebaceous to sun glaucoma, sun suturing ಅದು ಫ್ರೀ.
So ಒಳ ರೋಗಿಗಳಿಗೆ ಸಾಮಾನ್ಯ ವಾರ್ಡ್ ದಾಖಲಾತಿ ಇರುತ್ತೆ. ಬಟ್ ಯಾರಾದರೂ if they ask for the this thing, ಬರೀ ವಾರ್ಡ್ ಚಾರ್ಜಸ್ ಕೊಡಬೇಕಾಗುತ್ತೆ ಅಷ್ಟೇ. If you ask for semi private and private, ಅಲ್ಲಿ ವಾರ್ಡ್ ಚಾರ್ಜಸ್, ಹಾಸ್ಪಿಟಲ್ ಚಾರ್ಜಸ್ ಕೊಡಬೇಕಾಗುತ್ತೆ. ಆಮೇಲೆ ಅಗೇನ್ ಪ್ರಾಥಮಿಕ ಅಡ್ಮಿಟೆಡ್ ಪೇಷಂಟ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ರಿಯಾಯಿತಿ ಅಂತ ಹೇಳಿದ್ದಾರೆ. ಆಮೇಲೆ ಸರ್ಜರೀಸ್, ಎಕ್ಸೆಪ್ಟ್ ಈಗ ಏನು ಸೂಪರ್ ಸ್ಪೆಷಲಿಸ್ಟ್ ಬೇರೆ ಕಡೆಯಿಂದ ಊರಿಂದ ಕರ್ಕೊಂಡ್ ಬಂದಿವಿ ಅಂದ್ರೆ ಅಷ್ಟು ಬಿಟ್ರೆ ನಮ್ಮ ಫ್ಯಾಕಲ್ಟಿ ಮಾಡಿದ ಸರ್ಜರೀಸ್ ಎಲ್ಲ ಫ್ರೀ ಆಗುತ್ತೆ. ಸೊ ಇನ್ಕ್ಲೂಡಿಂಗ್ ರೇರ್ ಸರ್ಜರೀಸ್, ಈಗ ಕಾರ್ಡಿಯಾಕ್ ಸರ್ಜರೀಸ್ ಎಲ್ಲ ಥ್ರೂ ಸ್ಕೀಮ್ ಮಾಡ್ತೀವಿ. ನಿಮ್ಗೆಲ್ಲರೂ ಸ್ಕೀಮ್ ಬೆನಿಫಿಟ್ ಇದ್ರೆ ಅಪ್ ಈಗ ಟ್ರಾನ್ಸ್ಪ್ಲಾಂಟ್ ಸ್ಟಾರ್ಟ್ ಮಾಡಿದ್ವಿ. ಅದೇ ತರ ಈಗ ಇಪ್ಪತ್ತೈದು ಕಾರ್ಡಿಯಾಕ್ ಸರ್ಜರಿ ಆಗಿದೆ ಬಿಜಾಪುರಲ್ಲಿ ನಿಮ್ಗೆ. Sir, Doctor Thirty sir, to give to Doctor Jayaraj sir.
Housing board ಅಧಿಕಾರಿಗಳಿಂದ ಮಾಹಿತಿ ತಗೊಂಡ್ರಂತಂದ್ರೆ ನಾವು ನಿಮಗೊಂದು ಲಿಖಿತವಾದಂಥ ಮನವಿ ಕೊಡ್ತೀವಿ ಸರ್. ಅದನ್ನ ಮುಂದಿನ ಪುಟ್ಟಪ್ ಕೆಲಸ ತಾವು ಮಾಡ್ಬೇಕಂತೇಳಿ ವಿನಂತಿಸ್ತಾ, ಇನ್ನು ಇನ್ನೊಂದು ವಿಷಯ, ಈಗಾಗಲೇ ಕಾರ್ಡ್ ಕಾರ್ಡಿಗೆ ಎಲ್ಲರೂ ನಮ್ಮ ಸಂಘದ ಬಹುತೇಕ ಮುನ್ನೂರು ನಾಲ್ಕುನೂರು ಜನ ಇದೀವಿ, ಕೊಟ್ಟಾರ. ಇನ್ನು ಕೆಲವರು ಕಾರ್ಡಿಗೆ ಅರ್ಜಿನೇ ಕೊಟ್ಟಿರ್ಲಿಲ್ಲ, ನಮ್ಮ ಸಂಘಕ್ಕನೇ ಕೊಟ್ಟಿರ್ಲಿಲ್ಲ. ಅಂಥವ್ರು ಯಾರಾದ್ರೂ ಉಳಿದಿದ್ರ ಈಗೂ ಈಗಲೂ ಕಾಲ ಮಿಂಚಿಲ್ಲ. ನಮ್ಮ ಪ್ರಿನ್ಸಿಪಾಲ್ ಸರ್ ಹೇಳಿದ್ದಾರೆ, ನೀವು ಅಂಥವ್ರು ಯಾರು ಉಳ್ಕೊಂಡಿದ್ರಂದ್ರೆ ಕಾರ್ಡಿಗೆ ನಮಗೆ ಅರ್ಜಿ ಕೊಡ್ರಿ, ನಾವು ಅರ್ಜಿಯನ್ನು ಡಾಕ್ಟರ್ ಸರ್ ತಲುಪಿಸ್ತೀವಿ. ಡಾಕ್ಟರ್ ಸರ್ ಅದನ್ನ ನಮಗೆ ಕಾರ್ಡ್ ಮಾಡಿಸಿ ನಿಮಗೆ ಮತ್ತೆ ಹಿಂತಿರುಗಿಸುವಂತ ಕೆಲಸ ಮಾಡ್ತೀವಿ. ಅಂಥವ್ರು ಯಾರು ಇದ್ರೆ ಇವತ್ತೇ ನಮ್ಮ ಮೋ- ಪ್ರಧಾನ ಕಾರ್ಯದರ್ಶಿ ಮೋಹನ್ ಭಾಗ್ಯವನ್ನ ನಮ್ಮ ನಗರದ ಹೆಸರಾಂತ ಬಿ ಎಲ್ ಡಿ ಸಂಸ್ಥೆ ಅದರ ಚೇರ್ಮನ್ರು ಹಾಗೂ ಈ ರಾಜ್ಯದ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಸಚಿವರಾದಂತಹ ಡಾಕ್ಟರ್ ಎಂ ಬಿ ಪಾಟೀಲ್ ಸರ್ ಅದನ್ನ ವಾಗ್ದಾನ ನೀಡಿದ್ರು. ವಾಗ್ದಾನ ನೀಡಿದ್ದನ್ನು ಈಡೇರಿಸಲಿಕ್ಕೆ ಆ, ಒಂಚೂರು ಕೊಂಚ ಟೈಮ್ ಹೋಯ್ತು. ಯಾಕಂದ್ರೆ ನಮ್ಮ ಪತ್ರಕರ್ತರೇ ಮ್, ಲಘುನ ಏನು ನಮ್ಗೆ ಪೈ ಇದು ತಮ್ಮ ಪ್ರೊಫೈಲ್ ಕೊಡ್ಲಿಲ್ಲ, ಹಾಗಾಗಿ ಲೇಟ್ ಆಯ್ತು. ಇಲ್ಲಿ ಬಂದ ತಕ್ಷಣ ಎಂಟತ್ತು ದಿವಸದಲ್ಲೇ ಕಾರ್ಡ್ ರೆಡಿಯಾಗಿ ಯಾವತ್ತು ಪ್ರೋಗ್ರಾಮ್ ಮಾಡೋಣ ಅಂತೇಳಿ ಬಿ ಎಲ್ ಡಿ ಕಡೆಯಿಂದ ಫೋನ್ ಬಂದಿತ್ತು. ಅಂತ ವೇಗದ ಸ್ಪರ್ಶ ನೀಡಿ ಆ ಕಾರ್ಡ್ಗಳನ್ನ ನಮ್ಮ ಪತ್ರಕರ್ತರೆಲ್ಲರಿಗೂ ಕೊಡುವುದರ ಮೂಲಕ ಇವತ್ತು ಆ ಸಮಾರಂಭ ಏರ್ಪಡಿಸಿದ್ದಾರೆ. ಆ ಸಮಾರಂಭ ಏರ್ಪಡಿಸಿದ ಸಂಸ್ಥೆಯ ಚೇರ್ಮನ್ರು ಹಾಗೂ ಸಚಿವರಾದಂತಹ ಶ್ರೀ ಎಂ ಬಿ ಪಾಟೀಲ್ ಅವರಿಗೆ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಹೃತ್ಪೂರ್ವಕವಾದಂತಹ ಆ, ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಅದೇ ರೀತಿ ವೇದಿಕೆ ಮೇಲೆ ಈ ಕಾಲೇಜಿನ ಬಿ ಎಲ್ ಡಿ ಆಸ್ಪತ್ರೆ ಮತ್ತು ಕ- ಸಂಶೋಧನಾ ಕೇಂದ್ರದ ಪ್ರಾಚಾರ್ಯರಾದ ಡಾಕ್ಟರ್ ಅರವಿಂದ್ ಪಾಟೀಲ್ ಸರ್ ಹಾಗೂ ಡೀಮ್ಡ್ ವಿಶ್ವವಿದ್ಯಾಲಯದ ಕುಲಪತಿಗಳಾದ doctor R S Mudhol sir ಅವರು ಹಾಗೂ ಇನ್ನೊಬ್ಬರು ಆಡಳಿತಾಧಿಕಾರಿ ಡಾಕ್ಟರ್ ಜಯರಾಜ್ ಸರ್ ಹಾಗೂ ಸ್ವ- ಆಸ್ಪತ್ರೆಯ ಮೇಲ್ವಿಚಾರಕರಾದ ಡಾಕ್ಟರ್ ರಾಜೇಶ್ ಹೊನ್ನಟ್ಟಿ ಸರ್ ಹಾಗೂ ನಮ್ಮ ನಮ್ಮ ಆಸ್ಪತ್ರೆಯ ಸಾರ್ವಜನಿಕ ಸಂಪರ್ಕ ಮಹಾಂತೇಶ್ ಬಿರಾದರ್ ಅವರು ಮತ್ತು ಇತರೆ ಬಿ ಎಲ್ ಡಿ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ವಂದಿಸುತ್ತಾ ನಾನು ಒಂದೆರಡು ಮಾತುಗಳನ್ನು ಪ್ರಾಸ್ತಾವಿಕ ಸ್ವರೂಪದಲ್ಲಿ ಮಾತಾಡ್ತಾ ಇದ್ದೀನಿ. ಕಟ್ಟಿದರೆ ಗೋಲುಗುಮ್ಮಟ, ಬಿಟ್ಟರೆ ಬಾರಕಮಾನ್ ಅನ್ನೋದು ನಮ್ಮ ಬಿಜಾಪುರಕ್ಕೆ ನಿಮ್ಗೆಲ್ರಿಗೂ ಗೊತ್ತಿದ್ದ ಸಂಗತಿ. ಆದರೆ ಎಂ ಬಿ ಪಾಟೀಲ್ ಸಾಹೇಬ್ರ ವಿಷಯದೊಳಗೆ ಅದು ಅತ್ಯಂತ ಅಕ್ಷರಶಃ ಬರೆದಿಡುವಂಥ ಕೆಲಸ. ಯಾಕಂದ್ರೆ ಬೇರೆ ಬೇರೆ ರಾಜಕಾರಣಿಗಳು ಮಾತಾಡ್ತಾರೆ, ಅವರೇ ಕೊಟ್ಟ ಭರವಸೆಯನ್ನು ಅವರೇ ಮರೆತಿದ್ದು ಉಂಟು. ಆದರೆ ಎಂ ಬಿ ಪಾಟೀಲ್ ಸಾಹೇಬರು ಯಾವುದೇ ಸಂದರ್ಭದಲ್ಲಿ ಎಂಥದ್ದೇ ಫಂಕ್ಷನ್ ಇರಲಿ, ಹಳ್ಳಿಗಾಡಿನ ಫಂಕ್ಷನ್ ಇರಲಿ, ಸಿಟಿಯ ಫಂಕ್ಷನ್ ಇರಲಿ ಅಥವಾ ಪೌರ ಕಾರ್ಮಿಕರ ಫಂಕ್ಷನ್ ಇರಲಿ, ಏನು ನುಡಿತಾರಲ್ಲ ಅದನ್ನ ನಡೆದಂಥ ಏಕೈಕ ಜ- ರಾಜಕಾರಣಿ ಅಂತಂದ್ರೆ ನಮ್ಮ ಎಂ ಬಿ ಪಾಟೀಲ್ರು. ಆ ಶ್ರೇಯಸ್ ಅವ್ರಿಗೆ ಸಿಗುತ್ತೆ. ನಮಗೆ ಡಾಕ್ಟರ್ ಸರ್, ನಾವು ಅಥವಾ ಮಹಾಂತೇಶ್ ಬಿರಾದರ್ ಸರ್ ಮರ್ತಿರ್ಬ ಮರಿತಿರ್ತೀವಿ ನಾವು ಯಾವಾಗಾರ. ಸಾಹೇಬ್ರು ಏನಾರ ಹೇಳಿದ್ದು ಅವ್ರ ಮೊನ್ನೆ ಯಾಕ್ರಿ ಅದು ಹೇಳಿದ್ದು ಮರ್ತೀರಿ ನೀವು ಅಂತೇಳಿ ಸಾಹೇಬ್ರ ನೆನಪಿಟ್ಟಿರ್ತಾರೆ. ಅದೆಷ್ಟೋ ಬಾರಿ ಡಾಕ್ಟರ್ ಸರ್ಗೂ ಆಗೈತಿ, ಈ ಮಹಾಂತೇಶ್ ಬಿರಾದರ್ ಸರ್ಗೂ ಆಗಿರ್ತದೆ. ಅಂಥದ್ದು ನಮ್ಮಲ್ಲಿ ಕೂಡ ಆಗಿದೆ. ಅಷ್ಟರ ಮಟ್ಟಿಗೆ ಅವರ ಸ್ಮರಣ ಶಕ್ತಿ ಆ, ಹೆಚ್ಚಿನ ಹೆಚ್ಚಿನದಾಗಿರುವಂಥದ್ದು. ಅದನ್ನ ನಮ್ಗೆ ಸಾಕ್ಷಿ ಏನಂತಂದ್ರೆ, ಈಗ ನಮ್ಮ ಪತ್ರಿಕಾ ದಿನಾಚರಣೆ ಸಂದರ್ಭದಲ್ಲಿ ಸಾಹೇಬರು ನಮಗೆ ವಾಗ್ದಾನ ಮಾಡಿದ್ರು. ವಾಗ್ದಾನ ಮಾಡಿದಂತೆ ಇವತ್ತ ಇವತ್ತು ಈ ಪ ಆರೋಗ್ಯ ಭಾಗ್ಯದಡಿ ಹೆಲ್ತ್ ಕಾರ್ಡ್ ಕೊಡೋದು ಏನದಲ್ಲ, ನಾವು ಒಂದೊಂದು ಪ್ಲಾಟ್ ಖರೀದಿ ಖರೀದಿ ಮಾಡಿದ್ರಕ್ಕಿಂತಲೂ ಶ್ರೇಷ್ಠವಾದ ಕೆಲಸ ಇವತ್ತು ನಡೀತಾ ಇದೆ. ಅದಕ್ಕೆ ಪಾತ್ರ ಅದಕ್ಕೆ ಮಾಡಿ ಅದನ್ನ ಅನುಷ್ಠಾನಕ್ಕೆ ತಂದವರು doctor M B Patil sir. ಅದಕ್ಕೆ ನಾವು ಚಿರಋಣಿಯಾಗಿದ್ದೇವೆ. ಜೊತೆಗೆ ಇನ್ನು ನಮ್ಮ ಸಂಘದ ವತಿಯಿಂದ ಇನ್ನೊಂದು ತಮ್ಮ.
ಬಿ ಎಲ್ ಡಿ ಸಂಸ್ಥೆ ವತಿಯಿಂದ ಒಂದು ಆರೋಗ್ಯ ಸೌಲಭ್ಯಗಳ ಒಂದು ಕಾರ್ಡನ್ನು ಕೊಡುವ ಮೂಲಕ ಬಿ ಎಲ್ ಡಿ ಡೀಮ್ಡ್ ವಿಶ್ವವಿದ್ಯಾಲಯದ ಬಿ ಎಂ ಪಾಟೀಲ್ ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ಸಂಶೋಧನಾ ಕೇಂದ್ರದಲ್ಲಿ ಈ ವಿಶೇಷ ಆರೋಗ್ಯ ಆರೋಗ್ಯ ಸೌಲಭ್ಯಗಳ ಒಂದು ಪತ್ರಕರ್ತರ ಬಂಧುಗಳಿಗೆ ನೀಡುವಂಥ ಕಾರ್ಯಕ್ರಮ. ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಪ್ರೋ ಚಾನ್ಸಲರ್ ಆದಂಥ ಡಾಕ್ಟರ್ ಜಯರಾಜ್ ಅವರೇ, ವಿ ಸಿ ಅವರಾದಂಥ ಡಾಕ್ಟರ್ ಮುಧೋಳ್ ಅವರೇ, ಪ್ರಾಂಶುಪಾಲರಾದಂಥ ಡಾಕ್ಟರ್ ಅರವಿಂದ್ ಪಾಟೀಲ್ ರೇ, ಮೆಡಿಕಲ್ ಸೂಪರಿಂಟೆಂಡೆಂಟ್ ಆದಂಥ ಡಾಕ್ಟರ್ ಹೊನ್ನೊಟ್ಟಿಗೆ ಅವರೇ, ಡಾಕ್ಟರ್ ಆನಂದ್ ಪಾಟೀಲ್ ರೇ, ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಪತ್ರಕರ್ತರ ಸಂಘದ ಅಧ್ಯಕ್ಷ ಅಂತ ಶ್ರೀ ಸಂಗಮೇಶ್ ಚೂರಿ ಅವರೇ, ಎಲ್ಲ ಪತ್ರಕರ್ತರ ಹಿರಿಯರೇ ಹಾಗೂ ಸ್ನೇಹಿತರೆ, ಬಹಳ ದಿನಗಳ ಹಿಂದೆನೇ ಇದನ್ನು ನಾವು ಈ ಒಂದು ಸೌಲಭ್ಯವನ್ನು ಎಲ್ಲ ಪತ್ರಕರ್ತರ ಮಿತ್ರರಿಗೆ, ಬಂಧುಗಳ ಕುಟುಂಬಕ್ಕೆ ಕೊಡಬೇಕು ಅಂತ ಹೇಳಿದ್ದು. ಕಾರಣಾಂತರದಿಂದ ಸ್ವಲ್ಪ ವಿಳಂಬ ಆಗಿದೆ. ಉದ್ದೇಶ, ನಾವು ತಮ್ಮ ಕಷ್ಟದ ಜೀವನವನ್ನು ನಾವು ಕಂಡಿದ್ದೀವಿ. ಭಾಳ ಜನ ಇವತ್ತು ತಿಳ್ಕೊಂಡಿರ್ಬೇಕು, ಪತ್ರಕರ್ತರಪ್ಪ ಭಾಳ ಆರಾಮಾಗಿರ್ತಾರ ಅಂತೇಳಿ. ಅದು ನಿಮ್ಗೆ ಟೈಮ್ ಇರಂಗಿಲ್ಲ. ಯಾವಾಗೂ ಹನ್ನೆರಡು ಗಂಟೆನೂ ಆಯಿತು, ಬೆಳಿಗ್ಗೆ ಆರು ಗಂಟೆಗೂ ನೀವು ತಯಾರಾಗಿರ್ತೀರಿ. ಭಾಳ ಒತ್ತಡದಿಂದ ಕೂಡ ತಾವು ಬಾಳ್ತಾ ಇದ್ದೀರಿ. ಎಷ್ಟೋ ಸಲ ಸರಿಯಾದ ಸಮಯಕ್ಕೆ ಊಟ, ನಿದ್ದೆ ಯಾವುದೂ ಕೂಡ ಆಗೋದಿಲ್ಲ. ಹೀಗಾಗಿ ಎಲ್ಲೋ ಒಂದು ಕಡೆ ಆರೋಗ್ಯದ ಬಗ್ಗೆ ಸ್ವಲ್ಪ ನಿರ್ಲಕ್ಷ್ಯ ಆಗುವಂಥದ್ದು ಬಹಳ ಸ್ವಾಭಾವಿಕ. ಹೀಗಾಗಿ ಇದೊಂದು ನಮ್ಮ ಜವಾಬ್ದಾರಿ ಅಂತ ಬಯಸ್ತೀನಿ ನಾನು. ಯಾಕಂದ್ರೆ ಫಗು ಹಳಕಟ್ಟಿಯವರು ನಮ್ಮ ಬೇಳಿ ಸಂಸ್ಥೆಯ ಸಂಸ್ಥಾಪಕರು, ಅವರು ಕೂಡ ಮಾಧ್ಯಮದವರು, ಅವರು ಕೂಡ.